ಮೇಘ ಸಂದೇಶ ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಮೇಘ ಸಂದೇಶ ಸರಣಿಯ ಮತ್ತೊಂದು ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಮಳೆಗಾಲ ಹೆಚ್ಚು ಕಡಿಮೆ ಒಂದೂವರೆ ತಿಂಗಳು ಕಳೆದದ. ಇಡೀ ದೇಶವನ್ನು ಮುಂಗಾರು ಈಗಾಗಲೇ ವ್ಯಾಪಿಸಿಕೊಂಡು ಬಿಟ್ಟದ. ಅನೇಕ ಸಲಕ್ಕಿಂತ ಈ ಸಲ ಭಾಳ ಜಲ್ದಿಯಾಗಿ ಇಡೀ ದೇಶವನ್ನು ಮುಂಗಾರು ವ್ಯಾಪಿಸಿಕೊಂಡ್ಬಿಟ್ಟು ಒಳ್ಳೆಯ ಮಳೆಯನ್ನು ಈ ಸಲ ಜಲ್ದಿನೇ ಶುರು ಮಾಡಿತು ಅಂಥೇಳಿ ಹೇಳ್ಬೋದು. ಭಾಳ ಸಂತೋಷದ ವಿಷಯ. ಯಾಕಪ್ಪ ಅಂತಂದ್ರೆ ಮಹಾರಾಷ್ಟ್ರದ ಕೃಷ್ಣಾ ನದಿಯ ಜಲಾನಯನ ಪ್ರದೇಶಗಳಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಅದರ ಜೊತೆಗೆ ನಮ್ಮ ದಕ್ಷಿಣ ಕರ್ನಾಟಕ ಇರ್ಬೋದು, ಕರಾವಳಿ ಪ್ರದೇಶಗಳಿರ್ಬೋದು, ಉತ್ತಮವಾದಂಥ ಮಳೆಯನ್ನು ನಾವು ನೋಡ್ತಾ ಇದ್ದೀವಿ. ಆ ಭಾಗಗಳಲ್ಲೆಲ್ಲ ಮುಂಗಾರು ಚುರುಕಾಗಿರುವಂಥದ್ದು. ನಮ್ಮ ಭಾಗದೊಳಗೂ ಸಹಿತ ಕಳೆದ ವಾರ ಏನು ನಾವು ಅಂದ್ಕೊಂಡಿದ್ವಿ, ಬಹುತೇಕ ಹೆಚ್ಚು ಕಡಿಮೆ ಅದೇ ರೀತಿಯಾಗಿ ವಾತಾವರಣ ಇತ್ತು. ಆದರೂ ಕೂಡ ಮಳೆಯ ಪ್ರಮಾಣ ಏನಿತ್ತು ನಾವು ಅಂದ್ಕೊಂಡಂಗೆ ಕಡಿಮೆನೇ ಇತ್ತು. ಅತಿ ಹಗುರದಿಂದ ಹಗುರವಾಗಿ ಮಳೆಯಾಗುವಂಥದ್ದು, ಕೆಲವೊಂದು ಕಡೆ ಸಾಧಾರಣ ಮಳೆ ಕೂಡ ಆಗ್ಬೋದು ಅನ್ನುವಂಥ ಒಂದು ವಿಚಾರ ಇತ್ತು. ಈ ರೀತಿಯಾಗಿ ವಾತಾವರಣದ ವರ್ತನೆಯನ್ನು ನಾವು ನೋಡ್ತಾ ಇದ್ದೀವಿ. ನದಿಗಳು ತುಂಬಿ ಹರಿತಾ ಇದ್ದಾವೆ. ಕೃಷ್ಣಾ ನದಿ ತುಂಬಿ ಹರಿತಾ ಇದೆ. ಅದರ ಉಪನದಿಗಳು ಕೂಡ ಸಾಕಷ್ಟು ಉಬ್ಬಿ ತುಂಬಿ ಹರಿತಾ ಇದೆ. ಘಟಪ್ರಭಾ ಇರ್ಬೋದು, ಭೀಮಾ ನದಿ ಇರ್ಬೋದು, ಆಮೇಲೆ ನಮ್ಮ ಕರ್ನಾಟಕದ ದೊಡ್ಡ ನದಿ ಕಾವೇರಿ, ಅದು ಕೂಡ ತುಂಬಿ ಹರಿತಾ ಇದೆ. ಅನೇಕ ಜಲಾಶಯಗಳು ತುಂಬಿಕೊಂಡವ. ಇದು ಭಾಳ ಸಂತೋಷದ ವಿಷಯ. ಯಾಕಪ್ಪ ಅಂತಂದ್ರೆ ನಮ್ಮ ಜಲಾಶಯಗಳು ತುಂಬಿಕೊಂಡು ಅಂತಂದ್ರೆ ಮುಂದಿನ ಸೀಸನ್ಗಳಲ್ಲಿ ನಮಗೆ ನೀರಿನ ಕೊರತೆ ಆಗೋದಿಲ್ಲ. ಅದು ಕುಡಿಯೋ ನೀರಿರ್ಬೋದು, ಕೃಷಿಗೆ ನೀರಿರ್ಬೋದು, ಅಲ್ಲದೆ ವಿದ್ಯುತ್ ಉತ್ಪಾದನೆಗೆ ಜಲಾಶಯಗಳಲ್ಲಿರುವಂಥ ನೀರು ಬಳಕೆ ಆಗೋದ್ರಿಂದ ಈ ಸಲ ಜಲ್ದಿನೇ ಜಲಾಶಯಗಳು ತುಂಬಿರೋದು ಒಂದು ದಾಖಲೆ ಅಂಥೇಳಿ ಹೇಳ್ಬೋದು. ಹಿಂದಿನ ಹಂಗಾಮುಗಳಲ್ಲಿ ನಾವು ಈ ರೀತಿಯಾಗಿ ನೋಡಿರಲಿಲ್ಲ. ಜುಲೈ ಕೊನೆ ತನಕ ಜಲಾಶಯಗಳಲ್ಲಿ ನೀರು ಹರಿದು ಬರುವಂಥ ಒಂದು ರೂಢಿಯನ್ನು ನಾವು ನೋಡ್ತಾ ಇದ್ವಿ. ಆದರೆ ಈ ಸಲ ಮುಂಗಾರು ಎಲ್ಲ ರೆಕಾರ್ಡ್ಗಳನ್ನು ಅಳಿಸಿ ಹಾಕ್ಯದ ಅಂಥೇಳಿ ಹೇಳ್ಬೋದು. ಹವಾಮಾನ ಇಲಾಖೆಯವರು ಜುಲೈ ಬಗ್ಗೆ ಹೇಳಿದ್ದನ್ನು ನಾವು ಹೇಳಿವಿ. ಜುಲೈದೊಳಗೆ ಯಾವ ರೀತಿಯಾಗಿ ಮಳೆ ಆಗ್ಬೋದು ಅನ್ನೋದ್ರ ಬಗ್ಗೆ ಈ ಸಲ ಕೂಡ ಜುಲೈ ತಿಂಗಳಲ್ಲಿ ಒಳ್ಳೆಯ ಮಳೆಯನ್ನು ನಾವು ನಿರೀಕ್ಷೆ ಮಾಡ್ಬೋದು ಅಂಥೇಳಿ ತಜ್ಞರು ಹೇಳ್ತಾ ಇದ್ದಾರೆ. ನೂರ ಆರು ಶೇಕಡಾದಷ್ಟು ಏನು ಮಳೆ ಈ ಸಲ ಬರ್ಬೋದು ಅನ್ನುವಂಥ ಮಾತಿತ್ತು. ಅದೇ ರೀತಿಯಾಗಿ ಜುಲೈನೊಳಗೆ ಹೆಚ್ಚಿನ ಮಳೆಯನ್ನು ನಾವು ನಿರೀಕ್ಷೆ ಮಾಡ್ಬೋದಾಗ್ಯದ. ಸಾಮಾನ್ಯವಾಗಿ ಜುಲೈ ತಿಂಗಳಲ್ಲಿ ನಾವು ಎರಡುನೂರ ಎಂಬತ್ತು ಮಿಲಿಮೀಟರ್ನಷ್ಟು ಮಳೆಯನ್ನು ನಿರೀಕ್ಷೆ ಮಾಡ್ಬೋದು. ಅದು ಸಾಮಾನ್ಯವಾಗಿ ಆಗುವಂಥ ಮಳೆ. ಐವತ್ತು ವರ್ಷಗಳ ಒಂದು ಸರಾಸರಿಯನ್ನು ತೆಗೆದು ನೋಡಿದ್ರೆ ಎರಡುನೂರ ಎಂಬತ್ತು ಮಿಲಿಮೀಟರ್ನಷ್ಟು ಮಳೆ ಜುಲೈ ತಿಂಗಳಲ್ಲಿ ಬರ್ತದೆ. ಅಷ್ಟು ಮಳೆಯನ್ನು ನಾವು ಪಡಿಬೋದು, ಅದಕ್ಕಿಂತ ಹೆಚ್ಚಿನ ಮಳೆಯನ್ನು ಕೂಡ ಪಡಿಬೋದು ಅನ್ನುವಂಥ ಸೂಚನೆಯನ್ನು ನಾವು ಕಳೆದ ಸಂಚಿಕೆಗಳಲ್ಲಿ ನೋಡಿದ್ವಿ. ಭಾರತೀಯ ಹವಾಮಾನ ಇಲಾಖೆಯವರು ಏನು ಘೋಷಣೆ ಮಾಡಿದರು ಆ ರೀತಿಯಾಗಿ ಇನ್ನೊಂದು ಮಳೆ ಮಾಹಿತಿಯನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಜೂನ್ ಒಂದನೇ ತಾರೀಕಿನಿಂದ ಜುಲೈ ಒಂಬತ್ತರ ತನಕ ಈ ಅವಧಿಯೊಳಗೆ ಇಡೀ ದೇಶದೊಳಗೆ ಯಾವ ರೀತಿ ಮುಂಗಾರು ವರ್ತನೆ ಮಾಡಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಇಡೀ ದೇಶದ ಒಂದು ಸನ್ನಿವೇಶವನ್ನು ನಾವು ತಗೊಂಡ್ರೆ ಎರಡುನೂರ ಎಪ್ಪತ್ನಾಲ್ಕು ಮಿಲಿಮೀಟರ್ನಷ್ಟು ಮಳೆ ಆಗ್ಯದ. ಸಾಮಾನ್ಯವಾಗಿ ಆಗಬೇಕಾದಂಥ ಮಳೆ ಎರಡುನೂರ ಮೂವತ್ತೊಂಬತ್ತು ಪಾಯಿಂಟ್ ಒಂದು ಮಿಲಿಮೀಟರ್ನಷ್ಟು. ಇಲ್ಲಿ ಶೇಕಡ ಹದಿನೈದರಷ್ಟು ಹೆಚ್ಚಿನ ಮಳೆಯನ್ನು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಭಾಳ ಸಂತೋಷದ ವಿಷಯ, ಹೆಚ್ಚಿಗೆ ಮಳೆಯಾಗಿದೆ ಇಡೀ ದೇಶವನ್ನು ನಾವು ತಗೊಂಡ್ರೆ. ಆದರೆ ದೇಶವನ್ನು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಪೂರ್ವ ಮತ್ತು ಈಶಾನ್ಯ ಭಾಗ, ವಾಯವ್ಯ ಭಾಗ, ಮಧ್ಯಭಾಗ ಮತ್ತು ದಕ್ಷಿಣ ಭಾರತ, ಹಿಂಗೆ ನಾಲ್ಕು ಭಾಗಗಳಲ್ಲಿ ವಿಂಗಡಣೆ ಮಾಡಲಾಗಿದೆ. ಪೂರ್ವ ಮತ್ತು ಈಶಾನ್ಯ ಭಾಗದೊಳಗೆ ಅಲ್ಲದೆ ದಕ್ಷಿಣ ಭಾರತದೊಳಗೆ ನಾವು ಕೊರತೆಯನ್ನು ನೋಡ್ತಾ ಇದ್ದೀವಿ. ಪೂರ್ವ ಮತ್ತು ಈಶಾನ್ಯ ಭಾಗದೊಳಗೆ ಸಾಮಾನ್ಯವಾಗಿ ನಾನ್ನೂರ ಐವತ್ನಾಲ್ಕು ಮಿಲಿಮೀಟರ್ನಷ್ಟು ಮಳೆ ಈ ಅವಧಿಯೊಳಗೆ ಆಗಬೇಕು. ಆದ್ರೆ ಆಗಿದ್ದು ಮುನ್ನೂರ ಅರವತ್ತೇಳು ಮಿಲಿಮೀಟರ್ನಷ್ಟು, ಅಂದ್ರೆ ಶೇಕಡ ಹತ್ತೊಂಬತ್ತರಷ್ಟು ಕೊರತೆಯನ್ನು ನಾವು ಈಶಾನ್ಯ ಭಾಗದೊಳಗೆ ನೋಡ್ತಾ ಇದ್ದೀವಿ. ವಾಯವ್ಯ ಮಧ್ಯಭಾಗದೊಳಗೆ ಪರಿಸ್ಥಿತಿ ಭಾಳ ಖುಷಿ ಕೊಡುವಂಥದ್ದಿದೆ. ವಾಯವ್ಯ ಭಾಗದೊಳಗೆ ಸಾಮಾನ್ಯವಾಗಿ ನೂರ ಇಪ್ಪತ್ತೈದೂವರೆ ಮಿಲಿಮೀಟರ್ನಷ್ಟು ಮಳೆ ಆಗಬೇಕು, ಆದ್ರೆ ಆಗಿದ್ದು ನೂರ ಅರವತ್ತಾರು ಪಾಯಿಂಟ್ ನಾಲ್ಕು ಮಿಲಿಮೀಟರ್ನಷ್ಟು. ಇಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಹೆಚ್ಚಿಗೆ ಮಳೆ ಇಲ್ಲಿ ತನಕ ಬಂದದ. ಮಧ್ಯ ಭಾರತದೊಳಗೆ ಸಾಮಾನ್ಯವಾಗಿ ಈ ಅವಧಿಯೊಳಗೆ ಎರಡುನೂರ ಐವತ್ತೈದು ಮಿಲಿಮೀಟರ್ನಷ್ಟು ಮಳೆ ಆಗಬೇಕು, ಆದ್ರೆ ಆಗಿದ್ದು ಮುನ್ನೂರ ಅರವತ್ತಾರು ಪಾಯಿಂಟ್ ಎಂಟು ಮಿಲಿಮೀಟರ್ನಷ್ಟು. ಅದ್ಭುತವಾದಂಥ ಒಂದು ಮಳೆ, ಶೇಕಡ ನಲವತ್ನಾಲ್ಕರಷ್ಟು ಮಧ್ಯ ಭಾರತದೊಳಗೆ ಹೆಚ್ಚಿನ ಮಳೆಯನ್ನು ಇಲ್ಲಿ ತನಕ ಪಡೆದಿವಿ. ಅಂದ್ರೆ ಹೆಚ್ಚು ಕಡಿಮೆ ಅರ್ಧಕ್ಕಿಂತ ಹೆಚ್ಚು ಮಳೆಯನ್ನು ಈ ಸಲ ಮಧ್ಯ ಭಾರತದೊಳಗೆ ನಾವು ಈ ಅವಧಿಯೊಳಗೆ ನೋಡ್ತಾ ಇದ್ದೀವಿ. ದಕ್ಷಿಣ ಭಾರತದೊಳಗೆ ಸ್ವಲ್ಪ ಕೊರತೆ ಅದ. ಸಾಮಾನ್ಯವಾಗಿ ಎರಡುನೂರ ಹದಿನೈದು ಪಾಯಿಂಟ್ ನಾಲ್ಕು ಮಿಲಿಮೀಟರ್ನಷ್ಟು ಮಳೆ ಆಗಬೇಕು, ಆಗಿದ್ದು ಎರಡುನೂರ ಏಳು ಪಾಯಿಂಟ್ ನಾಲ್ಕು ಮಿಲಿಮೀಟರ್ನಷ್ಟು, ಕೇವಲ ಶೇಕಡ ನಾಲ್ಕರಷ್ಟು ಕೊರತೆ ಈ ಸಮಯದೊಳಗೆ ನಾವು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದು ತುಂಬಿಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಅದಾವ ಅನ್ನುವಂಥದ್ದು ಗಮನಾರ್ಹವಾದಂಥ ಒಂದು ವಿಷಯ ಅಂಥೇಳಿ ಹೇಳ್ಬೋದು. ಈ ಅಂಕಿಅಂಶಗಳನ್ನು ನೋಡಿದ್ರೆ ಸಮಾಧಾನ ಆಗೇ ಆಗ್ತದೆ. ಯಾಕಪ್ಪ ಅಂತಂದ್ರೆ ನಮಗೆ ಅಷ್ಟೇನೂ ಕೊರತೆ ಇಲ್ಲ, ಆದರೂ ಕೂಡ ಅನೇಕ ಭಾಗಗಳಲ್ಲಿ ನಮ್ಮ ಒಂದು ಜಿಲ್ಲೆಗಳ ಒಂದು ಚಿತ್ರಣವನ್ನು ನೋಡಿದ್ರೆ ಅನೇಕ ಭಾಗಗಳಲ್ಲಿ ಮಳೆಯ ಕೊರತೆಯಾಗಿರುವುದು ಕಂಡು ಬರ್ತಾ ಇದೆ. ಬೆಳೆಗಳಿಗೆ ಮಳೆ ಬೇಕು ಈ ಸಮಯದೊಳಗೆ. ಅದಕ್ಕೆ ತಾವೆಲ್ಲ ಅನೇಕರು ಮಳೆ ಬಗ್ಗೆ ಆತಂಕಿತರಾಗಿದ್ದೀರಿ, ಮಳೆ ಆಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀರಿ. ಆದ್ರೆ ಕಳೆದ ದಿನಗಳಲ್ಲಿ ನಾವು ನೋಡಿದ್ವಿ, ಅಲ್ಲಲ್ಲಿ ಮಳೆಯಾಗುವಂಥದ್ದು, ಚದುರಿದಂಗ ಮಳೆಯಾಗುವಂಥ ಒಂದು ಸನ್ನಿವೇಶ ಇತ್ತು. ಕಳೆದ ಎರಡು ಮೂರು ವಾರಗಳಿಂದ ಇದೇ ಒಂದು ವಾತಾವರಣವನ್ನು ನಾವು ನೋಡ್ಕೋತಾ ಬಂದೀವಿ. ಮುಂದಿನ ವಾರ ಕೂಡ ಇದೇ ರೀತಿಯಾದಂಥ ಒಂದು ವಾತಾವರಣ. ಸಮಾಧಾನದ ವಿಷಯ ಏನು ಅಂತಂದ್ರೆ ಮಳೆಯ ಪ್ರಮಾಣ ಹೆಚ್ಚಾಗುವಂತಹ ಸಾಧ್ಯತೆಗಳು ಅದಾವ ಅಂಥೇಳಿ ತಜ್ಞರು ನಮಗೆ ತಿಳಿಸ್ತಾ ಇದ್ದಾರೆ. ಅದನ್ನು ನಾವು ವಾರದ ಮುನ್ನೋಟದೊಳಗೆ ಏನು ಪ್ರಮಾಣ ಅನ್ನೋದ್ರ ಬಗ್ಗೆ ಕೂಡ ನಾವು ನೋಡೋಣ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಮುಂದಿನ ವಾರ ಬಹಳಷ್ಟು ಆಶಾದಾಯಕವಾಗಿ ಅದ ಅಂಥೇಳಿ ಹೇಳ್ಬೋದು. ಇನ್ನು ಜಾಗತಿಕ ವಿದ್ಯಮಾನಗಳ ಬಗ್ಗೆ ಸಹಿತ ಇಲಾಖೆ ಹೇಳ್ತಾ ಇದೆ. ಏನಪ್ಪ ಅಂತಂದ್ರೆ ಎಲ್ನಿನೋ ಅನ್ನುವಂಥ ಒಂದು ವಿದ್ಯಮಾನ ಇರ್ಬೋದು, ಅಥವಾ ಹಿಂದೂ ಮಹಾಸಾಗರದ ದ್ವಿಧ್ರುವಿ ಅನ್ನುವಂಥ ಒಂದು ವಿದ್ಯಮಾನ ಇರ್ಬೋದು. ಇವುಗಳ ವರ್ತನೆಯ ಮೇಲೆ ನಮ್ಮ ಮುಂಗಾರು ಮಳೆಯ ಒಂದು ಭವಿಷ್ಯ ನಿರ್ಮಾಣ ಆಗ್ತದ, ನಿರ್ಭರ ಆಗಿರ್ತದ ಅನ್ನೋದನ್ನು ಗಮನಿಸಬೇಕು. ಈಗಾಗಲೇ ನಾವು ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೀವಿ. ಎಲ್ನಿನೋ ಅನ್ನುವಂಥದ್ದು ಒಂದು ಉಷ್ಣ ನೀರಿನ ಪ್ರವಾಹ ಅಂತಂದ್ರೆ ಅಲ್ಲಿ ಶಾಂತ ಮಹಾಸಾಗರದೊಳಗೆ, ಅದು ಸಮಭಾಜಕ ವೃತ್ತ ಪ್ರದೇಶದೊಳಗೆ ಏನಾಗ್ತದೆ ಅಂತಂದ್ರೆ ಅಮೇರಿಕದ ಸಮೀಪ ಅಲ್ಲಿ ಉಷ್ಣ ನೀರಿನ ಪ್ರವಾಹ ನಿರ್ಮಾಣ ಆಗ್ತದ. ಅಂಥ ಒಂದು ಉಷ್ಣ ನೀರಿನ ಪ್ರವಾಹ ಅಂತಂದ್ರೆ ಸಮುದ್ರದ ನೀರಿನ ಉಷ್ಣತೆ ಹೆಚ್ಚಾಯಿತು ಅಂತಂದಾಗ ನಮ್ಮ ಮುಂಗಾರಿನ ಮೇಲೆ ಅದರ ಪ್ರಭಾವ ಬಹಳ ಗಮನಾರ್ಹವಾಗಿರ್ತದೆ. ಉಷ್ಣತೆ ಹೆಚ್ಚಾಯಿತು ಅಂತಂದ್ರೆ ನಮ್ಮಲ್ಲಿ ಮಳೆಯಾಗುವಂಥ ಸಾಧ್ಯತೆಗಳು ಕಡಿಮೆ ಆಗಿಬಿಡ್ತಾವೆ. ಅಲ್ಲಿ ಆ ಒಂದು ಪ್ರವಾಹ ಕ್ರಿಯಾಶೀಲ ಆಯಿತು ಅಂತಂದ್ರೆ ನಮ್ಮಲ್ಲಿ ಮಳೆ ಆಗುವಂಥ ಸಾಧ್ಯತೆಗಳು ಭಾಳಷ್ಟು ಕಡಿಮೆ ಆಗಿಬಿಡ್ತಾವೆ. ಅಂಥ ಸಂದರ್ಭಗಳು ಹಿಂದಿನ ದಿನಗಳಲ್ಲಿ ನಾವು ನೋಡಿದ್ವಿ. ಆದ್ರೆ ಈ ಸಲ ಎಲ್ನಿನೋ ಅನ್ನುವಂಥದ್ದು ಮೊದಲಿನಿಂದಲೂ ತಟಸ್ಥ ಆಗಿದೆ ಅನ್ನುವಂಥ ವಿಚಾರವನ್ನು ನಮ್ಮ ತಜ್ಞರು ಹೇಳ್ಕೊತಾನೆ ಬಂದಿದ್ದಾರೆ. ಅದೇ ರೀತಿಯಾಗಿ ಹಿಂದೂ ಮಹಾಸಾಗರದೊಳಗೆ ದ್ವಿಧ್ರುವಿ ಅನ್ನುವಂಥ ಒಂದು ವಿದ್ಯಮಾನ ಏನಿದೆ ಅದು ಕೂಡ ತಟಸ್ಥವಾಗಿದೆ. ಅಂತಂದರೆ ಇಲ್ಲಿ ಉಷ್ಣತೆ ಏರುಪೇರುಗಳು ಸಹಿತ ತಟಸ್ಥವಾಗಿವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ನಮ್ಮ ಮುಂಗಾರಿನ ಮೇಲೆ ಸಕಾರಾತ್ಮಕವಾದಂಥ ಒಂದು ಪರಿಣಾಮವನ್ನೇ ನಾವು ಇಲ್ಲೂ ಕೂಡ ನೋಡ್ಬೋದಾಗ್ಯದ. ಎಲ್ನಿನೋ ಮತ್ತು ಹಿಂದೂ ಮಹಾಸಾಗರದ ಉಷ್ಣತೆ ಏರುಪೇರುಗಳು ಇಡೀ ಹಂಗಾಮು ಪೂರ್ತಿ ತಟಸ್ಥವಾಗಿರ್ತಾವ ಅನ್ನುವಂಥ ಮಾತನ್ನು ಇಲಾಖೆಯವರು ಹೇಳ್ತಾ ಇದ್ದಾರೆ. ಇದು ನಮಗೆ ಬಹಳ ಸಂತೋಷದ ವಿಷಯ. ಈಗಾಗಲೇ ಒಂದೂವರೆ ತಿಂಗಳು ಕಳೆದಿದೆ ಈ ಮುಂಗಾರಿನೊಳಗೆ. ಇನ್ನು ಮುಂದೆ ಜುಲೈ ಅರ್ಧ ತಿಂಗಳು, ಆಗಸ್ಟ್ ಪೂರ್ತಿ ತಿಂಗಳು, ಆಮೇಲೆ ಸೆಪ್ಟೆಂಬರ್ ಪೂರ್ತಿ ತಿಂಗಳು, ಹಿಂಗೆ ಎರಡೂವರೆ ತಿಂಗಳು ಇನ್ನೂ ಮುಂಗಾರು ಅದ. ಈ ಮುಂಗಾರಿನ ಅವಧಿಯೊಳಗೆ ನಾವು ಸಾಕಷ್ಟು ಮಳೆಯನ್ನು ಪಡೆಯುವುದಕ್ಕೆ ಸಾಧ್ಯತೆಗಳು ಅದಾವ ಅನ್ನುವಂಥದ್ದು ನಮಗೆ ಸಮಾಧಾನ ಕೊಡಬೇಕು.
ನನಗನ್ನಿಸಿದ ಮಟ್ಟಿಗೆ ಈ ವಾರ ತಾವು ಯಾರ್ಯಾರು ಮಳೆಗಾಗಿ ಕಾಯ್ತಾ ಇದ್ದೀರಿ ಅವರಿಗೆಲ್ಲರಿಗೂ ಮಳೆ ಆಗಬಹುದು ಅನ್ನುವಂಥ ಒಂದು ಆಶಾಭಾವನೆ ಅದ. ಯಾಕಪ್ಪ ಅಂತಂದ್ರೆ ವಾತಾವರಣದ ಚಿತ್ರಣ ಹಾಗೆ ಹೇಳ್ತಾ ಇದೆ. ಅದನ್ನು ನಾವು ವಾರದ ಮುನ್ನೋಟದೊಳಗೆ ವಿವರವಾಗಿ ನೋಡೋಣಂತ. ಬಿತ್ತನೆ ಆದವರಿಗೆ ಬೆಳೆಗಳ ಬೆಳವಣಿಗೆಯ ಚಿಂತೆ, ನೆಲ ಆರಿ ಹೋಗ್ತಾ ಇದೆ ಅಂಥೇಳಿ ತಾವು ಹೇಳ್ತಾ ಇದ್ದೀರಿ. ಮಳೆ ಬಂದ್ರೆ ಭಾಳ ಚಲೋ ಅದ ಈ ಸಮಯದೊಳಗೆ ಅಂಥೇಳಿ. ಆಮೇಲೆ ಯಾರು ಬಿತ್ತನೆ ಮಾಡಬೇಕು, ಇನ್ನೂ ಭಾಳಷ್ಟು ತಡ ಆದಂಥ ಪ್ರದೇಶಗಳದಾವ, ಅಲ್ಲಿಯೂ ಕೂಡ ಈ ವಾರ ಮಳೆಯಾಗಿ ಚಾಲನೆ ಸಿಗ್ಬೋದು ಅನ್ನುವಂಥ ಒಂದು ಮುನ್ಸೂಚನೆಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಭಾಳ ಒಳ್ಳೆಯದು, ಅದನ್ನೇ ನಾವು ಆಶಾ ಮಾಡೋಣಂತ. ಆತ್ಮೀಯರೇ, ನಮ್ಮ ಬೆಳೆಗಳನ್ನು ನಾವು ಉಳಿಸ್ಕೊಳ್ಬೇಕು, ಸಂರಕ್ಷಣೆ ಮಾಡಬೇಕು. ವಾತಾವರಣದ ಏರುಪೇರುಗಳಿಂದ ನಮ್ಮ ಬೆಳೆಗಳ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳಾಗ್ತವೆ. ಮಳೆ ಹೆಚ್ಚಾದರೂ ಕೂಡ ಸಮಸ್ಯೆ ಆಗ್ತದೆ, ಮಳೆ ಕಡಿಮೆ ಆದರೂ ಕೂಡ ಸಮಸ್ಯೆ ಆಗ್ತದೆ. ಅಂಥ ಒಂದು ಸಂದರ್ಭದೊಳಗೆ ಅಕಸ್ಮಾತ್ ನಮ್ಮ ಬೆಳೆ ಹಾಳಾಯಿತು ಅಂತಂದ್ರೆ ನಮಗೆ ಸಹಾಯಕ ಬರೋದು ಬೆಳೆ ವಿಮೆ. ಅದಕ್ಕೆ ಈ ಬಗ್ಗೆ ನಾವು ಯೋಚನೆ ಮಾಡಬೇಕು, ಗಂಭೀರವಾಗಿ ಚಿಂತನೆ ಮಾಡಬೇಕು. ಎಲ್ಲ ಬೆಳೆಗಳಿಗೆ ಸರ್ಕಾರ ಬೆಳೆ ವಿಮೆ ಮಾಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಜುಲೈ ಮೂವತ್ತೊಂದರ ತನಕ ಬಹುತೇಕ ಬೆಳೆಗಳಿಗೆ ವಿಮೆ ಮಾಡಿಸುವಂಥ ಅವಕಾಶಗಳದಾವ. ಕೆಲವು ಬೆಳೆಗಳಿಗೆ ಆಗಸ್ಟ್ ಹದಿನಾರರ ತನಕ ಅವಕಾಶಗಳದಾವ. ಅದಕ್ಕೆ ಈ ಅವಕಾಶವನ್ನು ತಾವು ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳಬಾರ್ದು. ವಿಮೆಯ ಮೊತ್ತವನ್ನು ತುಂಬಿ ವಿಮೆಯ ಸೌಲಭ್ಯವನ್ನು ತಾವೆಲ್ಲ ಪಡ್ಕೊಳ್ತೀರಿ ಅಂಥೇಳಿ ನಾವು ತಿಳ್ಕೊತೀವಿ. ಕಳೆದ ಸಂಚಿಕೆಗಳಲ್ಲಿ ನಾವು ಬೆಳೆ ವಿಮೆ ಬಗ್ಗೆ ವಿವರವಾಗಿ ತಮಗೆ ತಿಳಿಸಿದ್ವಿ. ಆ ವಿವರಗಳು ತಮಗೂ ಗೊತ್ತಿರ್ಬೋದು ಅಂಥೇಳಿ ಅಂದ್ಕೊಂಡು ಈ ಸಲ ಏನು ನಾವು ಆ ವಿವರಗಳನ್ನು ಕೊಡ್ತಾ ಇಲ್ಲ. ಆದ್ರೆ ತಮಗೆ ಒಂದು ಜಾಗೃತಿ ಮೂಡುವಂಥ ಈ ಮಾತನ್ನು ಹೇಳ್ತಾ ಇದ್ದೀವಿ. ಬೆಳೆ ವಿಮೆಗೆ ತಾವು ಅನುಕೂಲ ಮಾಡಿಕೊಳ್ಳಬೇಕು. ಇನ್ನು ಇದರ ಜೊತೆಗೆ ಇನ್ನೊಂದು ವಿಶೇಷವಾದಂಥದ್ದು ಏನಪ್ಪ ಅಂತಂದ್ರೆ ಬೆಳೆ ಸಮೀಕ್ಷೆ ಮಾಡುವಂಥದ್ದು. ತಮ್ಮಷ್ಟು ತಾವೇ ಬೆಳೆ ಸಮೀಕ್ಷೆ ಮಾಡಿಕೊಳ್ಬೋದು. ರೈತರು ತಾವೇ ಆ್ಯಪ್ಗಳ ಮುಖಾಂತರ ಬೆಳೆ ಸಮೀಕ್ಷೆ ಮಾಡಿ ತಮ್ಮ ಹೊಲವನ್ನು ದಾಖಲು ಮಾಡಿಕೊಳ್ಬೋದು, ರಿಜಿಸ್ಟರ್ ಮಾಡ್ಕೊಳ್ಬೋದು. ಬೆಳೆ ಸಮೀಕ್ಷೆ ಮಾಡೋದ್ರಿಂದ ನಿಮಗೆ ಎಲ್ಲ ಸೌಲಭ್ಯಗಳು ಸಿಗ್ತಾವ ಅಂಥೇಳಿ ಇಲಾಖೆಯವರು ಹೇಳ್ತಾ ಇದ್ದಾರೆ. ಅದಕ್ಕೆ ಈ ವಿಷಯದೊಳಗೆ ತಾವು ಯಾವುದೇ ನಿರ್ಲಕ್ಷ್ಯ ತಾಳದೆ ಬೆಳೆ ಸಮೀಕ್ಷೆ ಮಾಡೋದ್ರ ಕಡೆ ಗಮನ ಹರಿಸ್ಬೇಕು. ನಿಮಗೆ ಏನಾದರೂ ಹಂಗೆ ಅನಾನುಕೂಲ ಆಯಿತು, ಇದು ಹೆಂಗೆ ಮಾಡೋದು ಬೆಳೆ ಸಮೀಕ್ಷೆ ಅನ್ನುವಂಥ ಒಂದು ವಿಚಾರ ಇತ್ತು ಅಂತಂದ್ರೆ ತಾವು ಇಲಾಖೆಯ ಸಿಬ್ಬಂದಿಯನ್ನು ಸಂಪರ್ಕ ಮಾಡ್ಬೋದು, ಅಥವಾ ತಮ್ಮ ಊರೊಳಗೆ ಅಂಥ ಸಿಬ್ಬಂದಿ ಕೂಡ ಇರ್ತಾರೆ, ಅವರಿಗೆ ತಾವು ಸಂಪರ್ಕ ಮಾಡಿದರೆ ನಿಮಗೆ ದಾರಿಯನ್ನು ತೋರಿಸ್ತಾರೆ. ಅದಕ್ಕೆ ಬೆಳೆ ಸಮೀಕ್ಷೆ ಆಗಿರ್ಬೋದು, ಆಮೇಲೆ ಬೆಳೆ ವಿಮೆ ಆಗಿರ್ಬೋದು, ಇವುಗಳ ಕಡೆ ತಾವು ಲಕ್ಷ್ಯ ಕೊಟ್ಟು ಆ ಕೆಲಸಗಳನ್ನು ಮೊದಲು ಸಂಪೂರ್ಣ ಮಾಡಿಕೊಳ್ಬೇಕು. ಯಾಕಂತಂದರೆ ಇನ್ನು ಸೀಸನ್ ಭಾಳ ದೊಡ್ಡದದ. ನಮ್ಮ ಶ್ರಮ, ನಮ್ಮ ಸಮಯ, ನಮ್ಮ ದುಡ್ಡು ಎಲ್ಲ ಇದರೊಳಗೆ ನಾವು ಇನ್ವೆಸ್ಟ್ ಮಾಡಿರ್ತೀವಿ. ಅದಕ್ಕೆ ಈ ಒಂದು ವಿಚಾರವನ್ನು ನಾವು ಮರೆತರೆ ತಪ್ಪಾಗ್ತದೆ. ಅದಕ್ಕೆ ಕೊಟ್ಟಂಥ ಸೌಲಭ್ಯವನ್ನು ನಾವು ಬಳಸಿಕೊಳ್ಳೋದ್ರ ಕಡೆ ದಾಪುಗಾಲು ಇಡಬೇಕು. ಆತ್ಮೀಯರೇ, ಈಗ ಪುನರ್ವಸು ಮಳೆಯ ಅವಧಿ ನಡೆದದ. ಕಳೆದ ಜುಲೈ ಆರನೇ ತಾರೀಕು ಇದರ ಪ್ರವೇಶ ಆಗಿತ್ತು. ಇಪ್ಪತ್ತನೇ ತಾರೀಕಿನ ತನಕ ಇದರ ಅವಧಿ ಇರ್ತದ. ಈ ಸಲ ಪುನರ್ವಸು ಮಳೆ ಅಲ್ಪವೃಷ್ಟಿನ ತರ್ತದ ಅನ್ನುವಂಥ ಮಾತದ. ಕರ್ನಾಟಕದೊಳಗ ಜಡಿ ಮಳೆ ಸಾಧ್ಯತೆ ಅದಾವ ಅನ್ನುವಂಥ ಮಾತು ಕೂಡ ಅದ. ಉತ್ತರ ಭಾರತದೊಳಗ ಅತಿವೃಷ್ಟಿ ಸಂಭವಿಸಬಹುದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಂದು ಮತ್ತು ಎರಡನೇ ಚರಣಗಳಲ್ಲಿ ಆಗ್ನೇಯ ಭಾರತದ ಪ್ರದೇಶಗಳಲ್ಲಿ ಸಾಮಾನ್ಯವಾದಂಥ ಮಳೆಯ ನಿರೀಕ್ಷೆ ಮಾಡಬಹುದು. ಮೂರು ಮತ್ತು ನಾಲ್ಕನೇ ಚರಣಗಳಲ್ಲಿ ಚಂಡಮಾರುತದಂಥ ಲಕ್ಷಣಗಳು ಕಂಡುಬರಬಹುದು ಅನ್ನುವಂಥ ಸಂಗತಿಗಳು ಪುನರ್ವಸು ನಕ್ಷತ್ರದ ಸಂದರ್ಭದಲ್ಲಿ ಹೇಳಲಾಗಿತ್ತು. ಇನ್ನು ಮೂರು ದಿನಗಳವರೆಗೆ ನಾವು ಪುನರ್ವಸು ನಕ್ಷತ್ರದ ಸಮಯದೊಳಗೆ ಮಳೆಯನ್ನು ನಿರೀಕ್ಷೆ ಮಾಡ್ಬೋದು. ದಿನಾಂಕ ಜುಲೈ ಹದಿನಾರು, ಹದಿನೇಳು, ಹತ್ತೊಂಬತ್ತು ಈ ಮೂರು ದಿನಗಳಂದು ಉತ್ತಮ ಮಳೆಯನ್ನು ನಾವು ನಿರೀಕ್ಷೆ ಮಾಡ್ಬೋದು. ಪುನರ್ವಸು ಮಳೆಯ ನಂತರ ಜುಲೈ ಇಪ್ಪತ್ತನೇ ತಾರೀಕಿಗೆ ಹೊಸ ಮಳೆ ಪುಷ್ಯ ನಕ್ಷತ್ರದ ಪ್ರವೇಶ ಆಗ್ತಾ ಇದೆ. ಪುಷ್ಯ ನಕ್ಷತ್ರದ ಅವಧಿ ಆಗಸ್ಟ್ ಎರಡರ ತನಕ ಇರ್ತದ. ಈ ಸಲ ಪುಷ್ಯ ನಕ್ಷತ್ರ ಮಧ್ಯಮ ಪ್ರಮಾಣದ ಮಳೆಯನ್ನು ಸುರಿಸ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಭರ್ಜರಿ ಮಳೆ ಆಗಬಹುದು. ಒಂದು ಮತ್ತು ಎರಡನೇ ಚರಣಗಳಲ್ಲಿ ಉತ್ತರ ಒಳನಾಡಿನಲ್ಲಿ ಕೆಲವು ಕಡೆ ಸಾಮಾನ್ಯ ಮಳೆ ಬರಬಹುದು. ಉತ್ತರ ಭಾರತದೊಳಗೆ ಭರ್ಜರಿಯಾಗಿ ಮಳೆಯಾಗುವಂಥ ಸಂಭವ ಅದ. ದಕ್ಷಿಣ ಒಳನಾಡಿನೊಳಗೆ ಬಿಟ್ಟು ಬಿಟ್ಟು ಮಳೆ ಬರುವಂಥ ಸಾಧ್ಯತೆಗಳು ಅದಾವ ಅಂಥೇಳಿ ಹೇಳ್ತಾ ಇದ್ದಾರೆ. ಪುಷ್ಯ ಮಳೆಯ ದಿನಾಂಕಗಳನ್ನು ನಾವು ನೋಡೋಣ. ದಿನಾಂಕ ಜುಲೈ ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಆಗಸ್ಟ್ ಒಂದು ಮತ್ತು ಎರಡು ಈ ದಿನಗಳಂದು ಉತ್ತಮ ಮಳೆಯನ್ನು ನಾವು ನಿರೀಕ್ಷೆ ಮಾಡಬಹುದಾಗಿದೆ. ದಿನಾಂಕಗಳನ್ನು ಇನ್ನೊಮ್ಮೆ ನೋಡೋಣ. ಜುಲೈ ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಆಗಸ್ಟ್ ಒಂದು ಮತ್ತು ಎರಡು ಈ ದಿನಗಳಂದು ಉತ್ತಮ ಮಳೆಯ ನಿರೀಕ್ಷೆಯನ್ನು ನಾವು ಮಾಡಬಹುದು. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಹಂತ ಮುಂದಿನ ವಾರದ ಮುನ್ನೋಟ.
ಮುಂದಿನ ದಿನಗಳಲ್ಲಿ.
ಆತ್ಮೀಯರೇ, ನಮ್ಮ ಮುಂದಿರುವಂಥ ವಾರ ಅಂತಂದ್ರೆ ಬುಧವಾರ ಜುಲೈ ಹದಿನಾರರಿಂದ ಬರುವ ಮಂಗಳವಾರ ಜುಲೈ ಇಪ್ಪತ್ತೆರಡರ ತನಕ ಇರುವಂತಹ ವಾರದ ಅವಧಿಯೊಳಗೆ ನಮ್ಮ ಭಾಗದ Kalaburagi, ಬೀದರ್, ರಾಯಚೂರು, ವಿಜಯಪುರ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ಬಾಗಲಕೋಟ್, ನೆರೆಯ ಸೊಲ್ಲಾಪುರ ಜಿಲ್ಲೆಗಳು ಅಲ್ಲದೆ ಜಹೀರಾಬಾದ್ ತಾಲೂಕಿನೊಳಗೆ ವಾತಾವರಣದ ನಡವಳಿಕೆ ಹೆಂಗಿರ್ಬೋದಾಗ್ಯದ ಅನ್ನೋದನ್ನು ನಾವೀಗ ಗಮನಿಸೋಣಂತ. ಸ್ಥೂಲವಾಗಿ ಹೇಳಬೇಕು ಅಂತಂದ್ರೆ ನಮ್ಮ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಕಳೆದ ವಾರ ಯಾವ ರೀತಿಯಾದಂಥ ವಾತಾವರಣ ಇತ್ತು, ಅದೇ ರೀತಿಯಾದಂಥ ಮಿಶ್ರ ವಾತಾವರಣವನ್ನು ನಾವು ನೋಡ್ಬೋದು. ಆದ್ರೆ ಕಳೆದ ವಾರದ ಒಂದು ಪರಿಸ್ಥಿತಿ ಏನು ಇತ್ತಂತಂದ್ರೆ ಅತಿ ಹಗುರದಿಂದ ಹಗುರ ಮಳೆ, ಆಮೇಲೆ ಎಲ್ಲೋ ಕೆಲವೊಂದು ಕಡೆ ಸಾಧಾರಣ ಮಳೆ ಅನ್ನುವಂಥ ಒಂದು ವಿಚಾರ ಇತ್ತು. ಆದ್ರೆ ಈ ಸಲ ಒಂದು ಚಿತ್ರಣವನ್ನು ನಾವು ನೋಡಿದ್ರೆ ಭಾಳ ಸುಧಾರಿಸಿದಂಥ ಒಂದು ಚಿತ್ರಣ ಇದೆ. ಮಳೆಯ ಪ್ರಮಾಣ ಈ ವಾರ ಹೆಚ್ಚಿಗೆ ಆಗುವಂತಹ ಸಾಧ್ಯತೆಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ವ್ಯಾಪ್ತಿಯನ್ನು ನಾವು ಗಮನಿಸಬೇಕು. ಅತಿ ಹಗುರದಿಂದ ಹಗುರ ಮಳೆ ಅಂತಂದ್ರೆ ಪಾಯಿಂಟ್ ಒಂದು ಮಿಲಿಮೀಟರ್ ಹಿಡ್ಕೊಂಡು ಹದಿನೈದು ಮಿಲಿಮೀಟರ್ ತನಕನೂ ಅತಿ ಹಗುರದಿಂದ ಹಗುರ ಮಳೆ ಅಂಥೇಳಿ ನಾವು ಅಂತೀವಿ. ಆ ನಂತರ ಏನದ, ಹದಿನೈದು ಮಿಲಿಮೀಟರ್ಗಿಂತ ಹೆಚ್ಚಾದಂಥ ಮಳೆ ಅರವತ್ನಾಲ್ಕು ಮಿಲಿಮೀಟರ್ ತನಕನೂ ಸಾಧಾರಣ ಮಳೆ ಅಂಥೇಳಿ ಅನ್ಕೋತೀವಿ. ಅರವತ್ತು ನಾಲ್ಕೂವರೆ ಮಿಲಿಮೀಟರ್ ಹಿಡ್ಕೊಂಡು ಮುಂದೇನು ಬರ್ತದಪ್ಪ ಅಂತಂದ್ರೆ ಅದು ಭಾರೀ ಮಳೆ ಅಂಥೇಳಿ ಅನ್ಕೋತೀವಿ. ಈ ವರ್ಗೀಕರಣವನ್ನು ನಾವು ಗಮನಿಸಬೇಕು. ಮಿಲಿಮೀಟರ್ ಲೆಕ್ಕದೊಳಗೆ ಹೇಳೋದಾಯ್ತಪ್ಪ ಅಂತಂದ್ರೆ ನಾವು ಒಳ್ಳೆ ಮಳೆಯನ್ನೇ ನಾವು ಈ ವಾರ ಪಡಿಬೋದಾಗ್ಯದ. ಅದಕ್ಕೆ ಯಾರ್ಯಾರಿಗೆ ಆತಂಕ ಇದೆ ಮಳೆ ಬಗ್ಗೆ, ಅವರು ಯಾವುದೇ ಆತಂಕಕ್ಕೆ ಒಳಗಾಗಬಾರ್ದು. ಈ ವಾರ ಮಳೆಯ ಒಂದು ಹಂಚಿಕೆ ಕೂಡ ಚಲೋ ಅದ ಅಂಥೇಳಿ ತಿಳಿದು ಬರ್ತಾ ಇದೆ. ಅಲ್ಲಲ್ಲಿ ಮಳೆಯಾಗುವಂಥ ಸಾಧ್ಯತೆಗಳನ್ನು ಹಿಡ್ಕೊಂಡು ಚದುರಿದಂಗ ಮಳೆಯಾಗುವಂಥ ಸಾಧ್ಯತೆಗಳು ಕೆಲವು ಕಡೆ ಇದ್ರೆ, ಚದುರಿದಂಗ ಮಳೆಯಾಗುವಂಥ ಸಾಧ್ಯತೆಗಳನ್ನು ಹಿಡ್ಕೊಂಡು ಬಹುತೇಕ ವ್ಯಾಪಕವಾಗಿ ಮಳೆಯಾಗುವಂಥ ಸಾಧ್ಯತೆಗಳು ಅದಾವ. ಕೆಲವು ಕಡೆ ಒಳ್ಳೆ ಮಳೆ ಕೂಡ ಆಗಬಹುದು ಅನ್ನುವಂಥ ಒಂದು ಸೂಚನೆ ಅದ. ವಿಶೇಷವಾಗಿ ಸೊಲ್ಲಾಪುರ ಜಿಲ್ಲೆ ಒಂದನ್ನು ಹೊರತುಪಡಿಸಿದರೆ ಉಳಿದ ಎಲ್ಲ ಜಿಲ್ಲೆಗಳಲ್ಲಿ ಬಹುತೇಕ ಉತ್ತಮ ಮಳೆಯನ್ನು ನಾವು ಈ ವಾರ ಪಡಿಬಹುದು. ಹಿಂದಿನ ಕೊರತೆಯನ್ನು ಈ ವಾರ ನೀಗಿಸಬಹುದು ಅನ್ನುವಂಥ ಒಂದು ಸೂಚನೆ ನಮಗೆ ಇಲ್ಲಿ ಸಿಗ್ತಾ ಇದೆ. ಮೋಡ ಕವಿದಂಥ ವಾತಾವರಣ, ಮೋಡ ಮುಸುಕಿದಂಥ ವಾತಾವರಣ, ನಡು ನಡು ಬಿಸಿಲು, ಕೆಲವು ಕಡೆ ಗುಡುಗು ಮಿಂಚುಗಳು ಸಹಿತ ಇರಬಹುದಾಗ್ಯದ. ಇಂಥ ಒಂದು ವಾತಾವರಣ ಈ ವಾರ ನಾವು ನೋಡೋದಕ್ಕೆ ಸಾಧ್ಯ ಅದ. ಇದು ಸ್ಥೂಲವಾಗಿ ಆಯಿತು. ಇನ್ನು ವಿಸ್ತಾರವಾಗಿ ಮಳೆಯ ಸಾಧ್ಯಾಸಾಧ್ಯತೆಗಳು ಎಷ್ಟದಾವ ಅನ್ನೋದನ್ನು ನೋಡೋಣ ಜಿಲ್ಲಾವಾರು. Kalaburagi ಜಿಲ್ಲೆ ಒಳಗೆ ಬುಧವಾರ ಹದಿನಾರನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡ ಎಂಬತ್ತೈದರಷ್ಟು, ಗುರುವಾರ ಹದಿನೇಳು, ಶನಿವಾರ ಹತ್ತೊಂಬತ್ತು, ಈ ಎರಡು ದಿವಸ ಎಪ್ಪತ್ತು, ಶುಕ್ರವಾರ ಹದಿನೆಂಟನೇ ತಾರೀಕು ಅರವತ್ತೈದು, ಸೋಮವಾರ ಇಪ್ಪತ್ತೊಂದು ಮತ್ತು ಮಂಗಳವಾರ ಇಪ್ಪತ್ತೆರಡು, ಈ ಎರಡು ದಿವಸ ಶೇಕಡ ತೊಂಬತ್ತರಷ್ಟು. ಬೀದರ್ ಜಿಲ್ಲೆ ಒಳಗೆ ಬುಧವಾರ ಹದಿನಾರು, ಗುರುವಾರ ಹದಿನೇಳು, ಈ ಎರಡು ದಿವಸ ಮಳೆಯ ಸಾಧ್ಯತೆಗಳು ಶೇಕಡ ಎಂಬತ್ತರಷ್ಟು, ಶುಕ್ರವಾರ ಹದಿನೆಂಟನೇ ತಾರೀಕು ಎಂಬತ್ತೈದು, ಶನಿವಾರ ಹತ್ತೊಂಬತ್ತನೇ ತಾರೀಕು ಎಪ್ಪತ್ತೈದು, ರವಿವಾರ ಇಪ್ಪತ್ತನೇ ತಾರೀಕು ಎಪ್ಪತ್ತು, ಸೋಮವಾರ ಇಪ್ಪತ್ತೊಂದು ಮತ್ತು ಮಂಗಳವಾರ ಇಪ್ಪತ್ತೆರಡು, ಈ ಎರಡು ದಿವಸ ಶೇಕಡ ತೊಂಬತ್ತರಷ್ಟು. ರಾಯಚೂರು ಜಿಲ್ಲೆ ಒಳಗೆ ಬುಧವಾರ ಹದಿನಾರನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡ ಎಪ್ಪತ್ತೈದರಷ್ಟು, ಗುರುವಾರ ಹದಿನೇಳು ಮತ್ತು ಶನಿವಾರ ಹತ್ತೊಂಬತ್ತು, ಈ ಎರಡು ದಿವಸ ಅರವತ್ತೈದು, ಶುಕ್ರವಾರ ಹದಿನೆಂಟನೇ ತಾರೀಕು ಎಂಬತ್ತೈದು, ರವಿವಾರ ಇಪ್ಪತ್ತನೇ ತಾರೀಕು ಎಂಬತ್ತು, ಸೋಮವಾರ ಇಪ್ಪತ್ತೊಂದು ಮತ್ತು ಮಂಗಳವಾರ ಇಪ್ಪತ್ತೆರಡು, ಈ ಎರಡು ದಿವಸ ಶೇಕಡ ತೊಂಬತ್ತರಷ್ಟು. ವಿಜಯಪುರ ಜಿಲ್ಲೆ ಒಳಗೆ ಬುಧವಾರ ಹದಿನಾರು, ರವಿವಾರ ಇಪ್ಪತ್ತು ಈ ಎರಡು ದಿವಸ ಮಳೆಯ ಸಾಧ್ಯತೆಗಳು ಶೇಕಡ ಎಂಬತ್ತೈದರಷ್ಟು. ಗುರುವಾರ ಹದಿನೇಳು ಮತ್ತು ಶನಿವಾರ ಹತ್ತೊಂಬತ್ತು ಈ ಎರಡು ದಿವಸ ಎಂಬತ್ತು, ಶುಕ್ರವಾರ ಹದಿನೆಂಟನೇ ತಾರೀಕು ಎಪ್ಪತ್ತೈದು ಮತ್ತು ಸೋಮವಾರ ಇಪ್ಪತ್ತೊಂದು ಮತ್ತು ಮಂಗಳವಾರ ಇಪ್ಪತ್ತೆರಡು ಈ ಎರಡು ದಿವಸ ಶೇಕಡ ತೊಂಬತ್ತರಷ್ಟು. ಕೊಪ್ಪಳ ಜಿಲ್ಲೆ ಒಳಗೆ ಮೊದಲಿನ ನಾಲ್ಕು ದಿನಗಳು ಅಂದ್ರೆ ಬುಧವಾರ ಹದಿನಾರರಿಂದ ಶನಿವಾರ ಹತ್ತೊಂಬತ್ತರ ತನಕ ಮಳೆಯ ಸಾಧ್ಯತೆಗಳು ಶೇಕಡ ಎಂಬತ್ತೈದರಷ್ಟು. ಆಮೇಲೆ ರವಿವಾರ ಇಪ್ಪತ್ತರಿಂದ ಮಂಗಳವಾರ ಇಪ್ಪತ್ತೆರಡರ ತನಕ ಮೂರು ದಿನಗಳವರೆಗೆ ಶೇಕಡ ತೊಂಬತ್ತರಷ್ಟು. ಯಾದಗಿರಿ ಜಿಲ್ಲೆ ಒಳಗೆ ಬುಧವಾರ ಹದಿನಾರನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡ ಎಪ್ಪತ್ತೈದು, ಗುರುವಾರ ಹದಿನೇಳನೇ ತಾರೀಕು ಅರವತ್ತೈದು, ಶುಕ್ರವಾರ ಹದಿನೆಂಟರಿಂದ ರವಿವಾರ ಇಪ್ಪತ್ತರ ತನಕ ಮೂರು ದಿನಗಳವರೆಗೆ ಎಪ್ಪತ್ತು, ಸೋಮವಾರ ಇಪ್ಪತ್ತೊಂದು, ಮಂಗಳವಾರ ಇಪ್ಪತ್ತೆರಡು ಈ ಎರಡು ದಿವಸ ಶೇಕಡ ತೊಂಬತ್ತರಷ್ಟು. ಬಳ್ಳಾರಿ ಜಿಲ್ಲೆ ಒಳಗೆ ಬುಧವಾರ ಹದಿನಾರರಿಂದ ಶುಕ್ರವಾರ ಹದಿನೆಂಟರ ತನಕ, ಆಮೇಲೆ ರವಿವಾರ ಇಪ್ಪತ್ತನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡ ಎಂಬತ್ತರಷ್ಟು, ಶನಿವಾರ ಹತ್ತೊಂಬತ್ತನೇ ತಾರೀಕು ಎಪ್ಪತ್ತೈದು, ಸೋಮವಾರ ಇಪ್ಪತ್ತೊಂದು ಮತ್ತು ಮಂಗಳವಾರ ಇಪ್ಪತ್ತೆರಡು ಈ ಎರಡು ದಿವಸ ಶೇಕಡ ತೊಂಬತ್ತರಷ್ಟು. ಬಾಗಲಕೋಟೆ ಜಿಲ್ಲೆ ಒಳಗೆ ಬುಧವಾರ ಹದಿನಾರು, ಗುರುವಾರ ಹದಿನೇಳು ಈ ಎರಡು ದಿವಸ ಮಳೆಯ ಸಾಧ್ಯತೆಗಳು ಶೇಕಡ ಎಂಬತ್ತರಷ್ಟು, ಶುಕ್ರವಾರ ಹದಿನೆಂಟನೇ ತಾರೀಕು ಎಪ್ಪತ್ತೈದು, ಶನಿವಾರ ಹತ್ತೊಂಬತ್ತು, ರವಿವಾರ ಇಪ್ಪತ್ತು ಈ ಎರಡು ದಿವಸ ಎಂಬತ್ತೈದು, ಸೋಮವಾರ ಇಪ್ಪತ್ತೊಂದು, ಮಂಗಳವಾರ ಇಪ್ಪತ್ತೆರಡು ಈ ಎರಡು ದಿವಸ ಶೇಕಡ ತೊಂಬತ್ತರಷ್ಟು. ನೆರೆಯ ಸೊಲ್ಲಾಪುರ ಜಿಲ್ಲೆ ಒಳಗ ಬುಧವಾರ ಹದಿನಾರನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡ ಎಂಬತ್ತರಷ್ಟು, ಗುರುವಾರ ಹದಿನೇಳನೇ ತಾರೀಕು ಅರವತ್ತೈದು, ಶುಕ್ರವಾರ ಹದಿನೆಂಟನೇ ತಾರೀಕು ಐವತ್ತೈದು, ಶನಿವಾರ ಹತ್ತೊಂಬತ್ತು, ರವಿವಾರ ಇಪ್ಪತ್ತು ಈ ಎರಡು ದಿವಸ ಎಪ್ಪತ್ತು, ಸೋಮವಾರ ಇಪ್ಪತ್ತೊಂದನೇ ತಾರೀಕು, ಮಂಗಳವಾರ ಇಪ್ಪತ್ತೆರಡನೇ ತಾರೀಕು ಶೇಕಡ ತೊಂಬತ್ತರಷ್ಟು. ಜಹೀರಾಬಾದ್ ತಾಲೂಕಿನೊಳಗೆ ಬುಧವಾರ ಹದಿನಾರು, ಗುರುವಾರ ಹದಿನೇಳು, ಶನಿವಾರ ಹತ್ತೊಂಬತ್ತು ಈ ಮೂರು ದಿವಸ ಮಳೆಯ ಸಾಧ್ಯತೆಗಳು ಶೇಕಡ ಎಂಬತ್ತರಷ್ಟು, ಶುಕ್ರವಾರ ಹದಿನೆಂಟು, ಸೋಮವಾರ ಇಪ್ಪತ್ತೊಂದು, ಮಂಗಳವಾರ ಇಪ್ಪತ್ತೆರಡು ಈ ಮೂರು ದಿವಸ ತೊಂಬತ್ತು, ಆಮೇಲೆ ರವಿವಾರ ಇಪ್ಪತ್ತನೇ ತಾರೀಕು ಶೇಕಡ ಎಪ್ಪತ್ತರಷ್ಟು ಅನ್ನುವಂಥ ಸೂಚನೆಯನ್ನು ಹವಾಮಾನ ತಜ್ಞರು ನೀಡ್ತಾ ಇದ್ದಾರೆ. ಇದು ನಾವು ಸವಿಸ್ತಾರವಾಗಿ ಜಿಲ್ಲಾವಾರು ಮಳೆಯ ಸಾಧ್ಯಾಸಾಧ್ಯತೆಗಳು ಎಷ್ಟದಾವ ಅನ್ನೋದನ್ನು ನಾವು ನೋಡಿದ್ವಿ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಈ ವಾರ ಭಾಳ ಆಶಾದಾಯಕವಾಗಿರುವಂಥ ವಾರ. ಮಳೆಯ ಪ್ರಮಾಣದ ಬಗ್ಗೆ ಆಮೇಲೆ ಅದರ ಹಂಚಿಕೆ ಬಗ್ಗೆ ಕೂಡ ನಾವು ಭರವಸೆಯನ್ನು ಹೊಂದಬಹುದಾಗಿದೆ. ಹಗುರದಿಂದ ಸಾಧಾರಣ ಮಳೆಯ ನಿರೀಕ್ಷೆಯನ್ನು ನಾವು ಮಾಡಬಹುದು. ಅನೇಕ ಕಡೆಗಳಲ್ಲಿ ಒಳ್ಳೆಯ ಮಳೆಯನ್ನು ಕೂಡ ನಾವು ನೋಡುವಂಥ ಸಂಭವ ಅದ. ಕೆಲವು ಕಡೆ ಗುಡುಗು ಮಿಂಚುಗಳು ಕೂಡ ಕಾಣಿಸಿಕೊಳ್ಬಹುದು. ಇದರೊಳಗೆ ಬದಲಾವಣೆಗಳು ಆಗಬಹುದು. ಒಂದು ವೇಳೆ ಹಾಗೇನಾದರೂ ಬದಲಾವಣೆಗಳಾದವು ಅಂತಂದ್ರೆ ನಾವು ತಮ್ಮ ಗಮನಕ್ಕೆ ತರ್ತಾ ಇರ್ತೀವಿ. ಮುಂಜಾನೆ ಆರು ನಲವತ್ತಕ್ಕೆ ರೈತರಿಗೆ ಸಲಹೆಗಳ ಜೊತೆಗೆ ಸಾಯಂಕಾಲ ಆರು ಐವತ್ತಕ್ಕೆ ಕೃಷಿ ರಂಗದೊಳಗೆ ನಿತ್ಯ ಮೇಘ ಸಂದೇಶವನ್ನು ಕೇಳೋದಕ್ಕೆ ಮರಿಬಾರ್ದು. ಇನ್ನು ಯಾರು ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಅವರು ತಮ್ಮ ಮೊಬೈಲ್ನೊಳಗೆ ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರ ಬಳಕೆ ಮಾಡಿಕೊಳ್ಳೋದ್ರ ಕಡೆ ಗಮನ ಹರಿಸಬೇಕು. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಇವತ್ತಿನ ಮೇಘ ಸಂದೇಶ ಕಾರ್ಯಕ್ರಮವನ್ನು ಮುಗಿಸೋಣಂತ. ಮತ್ತೆ ಮುಂದಿನ ವಾರ ಇದೇ ದಿನ ಇದೇ ಸಮಯಕ್ಕೆ ಭೇಟಿಯಾಗೋಣ. ಅಲ್ಲಿ ತನಕ ತಮಗೆಲ್ಲ ನಮಸ್ಕಾರಗಳು.
ಇದು ಈ ವಾರದ ಮೇಘ ಸಂದೇಶ.
ಸಂಕಲನ ಮಾಡಿದವರು.
ವೀಣಾ ಎಸ್ ಕುಲಕರ್ಣಿ.
ಸಂಶೋಧಿಸಿ ಬರೆದು ನಿರ್ಮಾಣ ಮಾಡಿದವರು ಸೋಮಶೇಖರ್ ಎಸ್ ರುಳಿ.
ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ ಮೇಘ ಸಂದೇಶ ಪ್ರಸಾರವಾಯಿತು.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.